ಪಾಪದ ಹೂವು ನಳಿನಿ ಬದುಕು ನೆನೆದು ಸಂಕಟವಾಯಿತು. ವೇಶ್ಯೆಯರ ಬಗ್ಗೆ ವೇಶ್ಯೆಯರೇ ಹೋರಾಡಬೇಕು. ಎಂಥ ಫಜೀತಿ ನೋಡಿ, ಇನ್ನು ಮುಂದೆ ವೇಶ್ಯೆಯರನ್ನು ಗೌರವದಿಂದ ಕಾಣೋಣ ಎಂದರೆ ನೀವು ನನ್ನ ಬಗ್ಗೆ ತಪ್ಪು ಭಾವಿಸಬಹುದು. ಅದ್ಯಾರದೇ ಬದುಕಾಗಿರಬಹುದು, ಅದು ಬದುಕಲಾರದಷ್ಟು ಅಸಹ್ಯವಾಗಿರುವುದಿಲ್ಲ, ಅಸಹ್ಯ ಪಡುವಷ್ಟು ದುರ್ಬರ, ಪಡಪೋಷಿ ಅಥವಾ ನಿಕೃಷ್ಟವಾಗಿರುವುದಿಲ್ಲ. ಎಲ್ಲರಿಂದಲೂ ತಿರಸ್ಕೃತರಾಗಿ ಲೋಕನಿಂದನೆಗೊಳಗಾದವರಂತೆ ತಲೆತಗ್ಗಿಸಿಕೊಂಡು ಮುಖ ಮುಚ್ಚಿಕೊಂಡರೂ ಬಾಳಲಾರದಷ್ಟು ದರವೇಶಿಯಾಗಿರುವುದಿಲ್ಲ. ಅಷ್ಟಕ್ಕೂ ಯಾರ ಬದುಕು ಬೇವರ್ಸಿ ಅಲ್ಲ. ಅವರವರ ನೆಲೆಯಲ್ಲಿ ಪ್ರತಿಯೊಬ್ಬರಿಗೂ ಬದುಕೆಂಬುದು ಮಾನ, ಮರ್ಯಾದೆ, ಗೌರವ, ಸ್ವಾಭಿಮಾನದ ಸಂಚಯವೇ. ಎಂಥ ದಟ್ಟ ದರಿದ್ರವೇ ಇರಲಿ, ಪರಮಪಾಪಿಯೇ ಇರಲಿ, ಭಯಾನಕ ಲೋಕಕಂಟಕನೇ ಇರಲಿ, ಅವನು ಸಹ ಈ ಸಮಾಜದಿಂದ ಚೂರುಪಾರು ಮರ್ಯಾದೆ, ಗೌರವ ಬಯಸುತ್ತಾನೆ. ಅಷ್ಟಕ್ಕೂ ಅವನ ಅಸ್ತಿತ್ವ ಅಂಥದ್ದನ್ನು ಪಡೆಯುವ ಪ್ರಯತ್ನದಲ್ಲಿಯೇ ಸಾರ್ಥಕ್ಯ ಕಂಡುಕೊಳ್ಳುತ್ತಿರುತ್ತದೆ. ಆದರೆ ಆ ಪುಸ್ತಕ ಓದಿ ಕೆಳಗಿಟ್ಟಾಗ ಯಾರೋ ಈ ಎಲ್ಲ ನಂಬಿಕೆಗಳನ್ನು ಹಿಡಿದು ಅಲುಗಾಡಿಸಿದಂತೆನಿಸಿತು. ಆ ಪುಸ್ತಕದ ಹೆಸರು ವೇಶ್ಯೆಯ ಆತ್ಮಕತೆ, ಬರೆದವಳು ನಳಿನಿ ಜಮೀಲಾ. ಈ ಜಗತ್ತಿನಲ್ಲಿ ಯಾರೂ ಸಹ ತನ್ನನ್ನು ವೇಶ್ಯೆ ಎಂದು ಹೇಳಿಕೊಳ್ಳುವ ಧೈರ್ಯ ತೋರಲಿಕ್ಕಿಲ್ಲ, ಅವಳು ವೇಶ್ಯೆಯೇ ಆಗಿದ್ದರು. ಆದರೆ ನಳಿನಿ ಜಮೀಲಾ ತನ್ನನ್ನು ವೇಶ್ಯೆ ಎಂದು ಕರೆದುಕೊಂಡಿದ್ದಾಳೆ. ಅಷ್ಟೇ ಅಲ್ಲ, ತನ್ನ ಬದುಕನ್ನು ಬಿಚ್ಚಿಟ್ಟಿದ್ದಾಳೆ. ಪ್ರಾಯಶಃ ವೃತ್ತಿಗೌರವವಿಲ್ಲದ ಏಕಮಾತ್ರ ದಂಧೆಯೆಂದರೆ ವೇಶ್ಯಾವೃತ್ತಿಯೊಂದೇ ಎಂದು ಹೇಳುತ್ತಾಳೆ. ವೇಶ್ಯೆಯಾದವಳು ಅದೆಷ್ಟೇ ಹಣ ಸಂಪಾದಿಸಲಿ, ಆಸ್ತಿ ಮಾಡಲಿ, ಆದರೆ ಅವಳೆಂದೂ ತನ್ನ ವೃತ್ತಿಯನ್ನು ಪ್ರೀತಿಸಲು ಸಾಧ್ಯವೇ ಇಲ್ಲ. ತಾನು ಇಷ್ಟೆಲ್ಲ ಸಂಪಾದಿಸಿದ್ದು ತನ್ನ ದೇಹ ಮಾರಿಕೊಂಡು ಎಂದು ಹೇಳಲು ಸಾಧ್ಯವೇ ಇಲ್ಲ. ಸಮಾಜದ ಹೆಬ್ಬಾಗಿಲಲ್ಲಿ ನಿಂತು ತಾನೊಬ್ಬ ಮರ್ಯಾದಸ್ಥ ಸೂಳೆ ಎಂದು ಎದೆತಟ್ಟಿ ಹೇಳಲು, ಅಭಿಮಾನ ಪಡಲು ಸಾಧ್ಯವೇ ಇಲ್ಲ. ಎಲ್ಲರಿಗೂ ಅವರವರ ವೃತ್ತಿಯಲ್ಲಿ ಒಂದು ಸ್ಥಾನಮಾನ, ಬಹುಮಾನ, ಪ್ರಶಸ್ತಿ ಅಂತಿರುತ್ತದೆ. ಆದರೆ ವೇಶ್ಯಾವೃತ್ತಿಯಲ್ಲಿ ಇಂಥ ಯಾವ ಮರ್ಯಾದೆಯನ್ನು ಊಹಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಒಮ್ಮೆ ವೇಶ್ಯೆಯಾದವಳು ಯಾವ ಜೀವ ವೇಶ್ಯೆಯೇ? ಅವಳಿಗೆ ಆ ಪಟ್ಟಾಯದಿಂದ ಹೊರಬರಲು ಸಾಧ್ಯವೇ ಇಲ್ಲ. ವೇಶ್ಯೆಯರ ಬಗ್ಗೆ ಒಂದು ಕಲ್ಪನೆ ಇದೆ. ತಮ್ಮ ಸಂಗ ಮಾಡುವವರ ಕುಟುಂಬದ ಸರ್ವನಾಶಕ್ಕೆ ವೇಶ್ಯೆಯರೇ ಕಾರಣ ಎಂದು ಹೇಳುವುದುಂಟು. ನಳಿನಿ ಇದನ್ನು ಒಪ್ಪುವುದಿಲ್ಲ. ಯಾವ ವೇಶ್ಯೆ ತನ್ನ ಗಿರಾಕಿ ಮನೆ ಬಾಗಿಲಿಗೆ ಹೋಗಿ ಆಸ್ತಿ ಕೊಡು ಎಂದು ಒತ್ತಾಯ ಮಾಡುತ್ತಾಳೆ? ಮತ್ತೊಂದು ಹೆಂಗಸಿನ ಕಣ್ಣೀರಲ್ಲಿ ತನ್ನ ಸುಖವನ್ನು ಯಾವ ವೇಶ್ಯೆಯೂ ಬಯಸುವುದಿಲ್ಲ. ಆದರೆ ನಮ್ಮದು ಒಂದು ಅನಿವಾರ್ಯ ಹೊಟ್ಟೆಪಾಡಿನ ಜೀವನ ಎಂಬುದನ್ನು ಮರೆಯಬಾರದು. ಯಾವ ಗಂಡಸೂ ಸಹ ಈ ಕೆಲಸ ಆವಾದ ನಂತರ ನಮ್ಮನ್ನು ಮರ್ಯಾದೆಯಿಂದ ನೋಡುವುದಿಲ್ಲ. ಒಳಬರುವಾಗ ನಾವು ವೇಶ್ಯೆಯರೆಂಬುದು ಗಿರಾಕಿಗೆ ಗೊತ್ತಿರುತ್ತದೆ. ಹೊರ ಹೋಗುತ್ತಿದ್ದಂತೆ ಅವರಿಗೆ ಸೂಳೆ ಮನೆಗೆ ಹೋಗಿ ಬಂದ ಅಪರಾಧ ಪ್ರಜ್ಞೆ ಕಾಡುತ್ತದೆ. ನಮ್ಮ ವೃತ್ತಿಗೆ ಯಾವ ಘನತೆ ಇದೆ ಹೇಳಿ ಅಂತ ಕೇಳುತ್ತಾಳೆ ನಳಿನಿ. ವೇಶ್ಯಾವೃತ್ತಿ ಎಂಬುದು ಉದ್ಯೋಗವಲ್ಲ, ಅದೊಂದು ಸೇವೆ, ಅದೊಂದು ತ್ಯಾಗ.
ಸಮಾಜದಲ್ಲಿ ವೇಶ್ಯೆಯರು ಇಲ್ಲ ಅಂದ್ರೆ ಹೆಣ್ಣು ಮಗಳು ಬೀದಿಯಲ್ಲಿ ಸುರಕ್ಷಿತವಾಗಿ ತಿರುಗಾಡಲಾಗುವುದಿಲ್ಲ. ನಾಗರಿಕ ಸಮಾಜದಲ್ಲಿ ವೇಶ್ಯೆಯರು ಇರಲೇಬೇಕು. ವೇಶ್ಯೆಯರಿಲ್ಲದ ಸಮಾಜವೆಂದರೆ ಮುಚ್ಚಿದ ಪ್ರೆಷರ್ ಕುಕ್ಕರ್ ಇದ್ದ ಹಾಗೆ. ಹೀಗಾಗಿ ವೇಶ್ಯಾವೃತ್ತಿಯನ್ನು ಕಾನೂನುಬದ್ಧಗೊಳಿಸಬೇಕು. ಅಡಿಯಲ್ಲಿ ನಮ್ಮನ್ನು ಬಂಧಿಸುವ ಬದಲು ವೇಶ್ಯಾವೃತ್ತಿಯನ್ನೇ ಮಹಾಪರಾಧವೆಂದು ಘೋಷಿಸಿ ಅದನ್ನು ರದ್ದುಪಡಿಸಲಿ. ಆ ಧೈರ್ಯ ಯಾವ ಸರ್ಕಾರಕ್ಕಿದೆ ಎಂದು ನಳಿನಿ ಕೇಳುತ್ತಾಳೆ. ವೇಶ್ಯೆಯರ ಹಕ್ಕಿಗಾಗಿ ಸಂಘಟನೆ ಕಟ್ಟಿಕೊಂಡು ದುಡಿಯುತ್ತಿರುವ ನಳಿನಿ ಹೆಚ್ಐವಿ ಕುರಿತು ಜಾಗೃತಿ ಮೂಡಿಸುತ್ತಾಳೆ. ವೇಶ್ಯೆಯಾದ ಬಗ್ಗೆ ನನಗೆ ಸ್ವಲ್ಪವೂ ಪಶ್ಚಾತ್ತಾಪವಿಲ್ಲವೆನ್ನುವ ಆಕೆ ವೇಶ್ಯೆಯರ ಶ್ರಮ ಗೌರವಕ್ಕೆ ಮರ್ಯಾದೆ ತಂದುಕೊಡಲು ಹೋರಾಟ ಮಾಡುತ್ತಿದ್ದಾಳೆ. ಪುಸ್ತಕದ ಕೊನೆಯಲ್ಲಿ ನಳಿನಿ ಬರೆದ ಮಾತುಗಳು ತೀರಾ ತಮಾಷೆ ಎನಿಸಿತು. ನಾಲ್ಕು ದೃಷ್ಟಿಯಿಂದ ವೇಶ್ಯೆಯರಾಗುವುದೇ ವಾಸಿ. ಗಂಡನಿಗಾಗಿ ಪ್ರತಿದಿನ ಅಡುಗೆ ಮಾಡಬೇಕಿಲ್ಲ, ಗಂಡನ ಹೊಲಸು ಬಟ್ಟೆಯನ್ನು ತೊಳೆಯಬೇಕಿಲ್ಲ, ಪ್ರತಿಯೊಂದಕ್ಕೂ ಅವನ ಪರ್ಮಿಷನ್ ಕೇಳಬೇಕಿಲ್ಲ ಹಾಗೂ ಅತ್ತೆ ಕಾಟ ಇಲ್ಲ. ಕೆಲವರು ಕಷ್ಟದಲ್ಲೂ ನಗುವನ್ನು ಸೃಷ್ಟಿಸಿಕೊಳ್ಳುತ್ತಾರೆ ಬೇರೆಯವರಿಗೆ ಹಂಚಲೆಂದು. ಪಾಪದ ಹೂವು ನಳಿನಿ ಬದುಕು ನೆನೆದು ಸಂಕಟವಾಯಿತು. ವೇಶ್ಯೆಯರ ಬಗ್ಗೆ ವೇಶ್ಯೆಯರೇ ಹೋರಾಡಬೇಕು. ಎಂಥ ಫಜೀತಿ ನೋಡಿ, ಇನ್ನು ಮುಂದೆ ವೇಶ್ಯೆಯರನ್ನು ಗೌರವದಿಂದ ಕಾಣೋಣ ಎಂದರೆ ನೀವು ನನ್ನ ಬಗ್ಗೆ ತಪ್ಪು ಭಾವಿಸಬಹುದು. ಪಾಪದ ಹೂವು ನಳಿನಿ ಬದುಕು.